ಎಲ್ರಿಗೂ ನಮಸ್ಕಾರ. ಸುಧಾ ಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕದ ಏಳನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೈದರಾಬಾದಿನಲ್ಲಿ ಪಾರ್ವತಿಯ ಮದುವೆ. ವರ ಸದಾಶಿವ ಅವರ ಸಹಪಾಠಿ. ಎಲ್ಲರಿಗೂ ಪಾರ್ವತಿ ಆಮಂತ್ರಣ ಇತ್ತಿದ್ದಳು. ಉತ್ತರ, ಜಾನಕಿ, ಸುಮಿತ್ರಾ, ಅರವಿಂದ, ಸುಬ್ಬು ಎಲ್ಲರಿಗೂ ಪಾರ್ವತಿ ಪರಿಚಿತಳು. ಅವಳು ಮೆಸ್ ಸೆಕ್ರೆಟರಿಯಾಗಿದ್ದಳು. ಸುಬ್ಬುವಿಗೆ ಹಣದ ಯೋಚನೆಯಿಂದ ಬರಲು ಹಿಂಜರಿಕೆ ಆದರೆ ಮುಂದಾಳು ಜಾನಕಿ ಬಿಡಬೇಕಲ್ಲ, ಎರಡೇ ದಿನ ಹೋಗಿ ಬರೋಣ ಎಂದು ಎಲ್ಲರನ್ನೂ ಹುರಿದುಂಬಿಸಿದಳು. ನಾವೆಲ್ಲಿ ಇರುವುದು ಎಂದ ಸುಬ್ಬು. ಅದೇ ಉತ್ತರಾಳ ಮನೆ ಇದೆಯಲ್ಲ, ನಮಗೆ ಎರಡೂ ರೂಮ್ ಸಾಕು. ಆಗಬಹುದೇ? ಅದರಲ್ಲಿ ಏನು, ಎಲ್ಲರೂ ಬನ್ನಿ. ಮನೆಗೆ ಬಸ್ ಅನುಕೂಲವಿದೆಯಲ್ಲ, ಇಲ್ಲವಾದರೆ ಆಟೋಗೆ ವಿನಾ ಖರ್ಚು ಎಂದ ಸುಬ್ಬು. ಸುಬ್ಬುವಿಗೆ ಪರಿಸ್ಥಿತಿ ಈ ಎಲ್ಲ ಪಾಠ ಕಲಿಸಿದೆ. ರೈಲಿನಲ್ಲಿ ಎರಡನೇ ತರಗತಿಯಲ್ಲಿ ಎಲ್ಲರಿಗೂ ಟಿಕೆಟು ರಿಸರ್ವ್ ಮಾಡಿ ತಂದ ಅರವಿಂದ. ಉತ್ತರ ಮೊದಲ ಬಾರಿಗೆ ಎರಡನೇ ತರಗತಿಯಲ್ಲಿ ಪ್ರಯಾಣ ಮಾಡುತ್ತಿದ್ದಾಳೆ. ಆದರೆ ಆ ತರಹ ಅವಳೆಂದೂ ಯಾರ ಮುಂದೂ ಹೇಳುವುದಿಲ್ಲ. ಊರಿಗೆ ಹೊರಡುವ ಮುನ್ನ ಸುಮಿತ್ರಾ, ಉತ್ತರಾ, ನನ್ನ ಬಳಿ ಒಳ್ಳೆಯ ಸೀರೆ ಒಂದೂ ಇಲ್ಲ. ಮದುವೆಯ ಮನೆಯಲ್ಲಿ ನಿನ್ನ ಸೀರೆ ಎರವಲು ಕೊಡುತ್ತೀಯಾ? ಅದರಲ್ಲಿ ಏನು, ಖಂಡಿತ ಕೊಡುವೆ. ಏನು, ಈ ಉತ್ತರೆಯ ನಿಘಂಟಿನಲ್ಲಿ ಇಲ್ಲ ಶಬ್ದವಿಲ್ಲವೇ? ರೈಲಿನಲ್ಲಿ ಎಲ್ಲರೂ ತಮ್ಮ ತಮ್ಮ ಲೋಕದಲ್ಲಿ ಇದ್ದರೆ ಅರವಿಂದ ಸುಮಿತ್ರಾ ನಿರಾತಂಕವಾಗಿ ಹರಟುತ್ತಿದ್ದರು. ಉತ್ತರೆ ಮೌನವಾಗಿ ಕೇಳುತ್ತಿದ್ದಳು. ಜಾನಕಿ ಸುಬ್ಬುವಿಗೆ ವಾದ ವಿವಾದದ ಗಲಾಟೆ ನಡೆದೇ ಇತ್ತು. ಬೆಂಗಳೂರಿನಿಂದ ಹೊರಟ ರೈಲು ಹೈದರಾಬಾದಿಗೆ ತಲುಪಿದಾಗ ಏನು ಹೈದರಾಬಾದು ಇಷ್ಟು ದೂರವೇ ಅನಿಸಿತು ಉತ್ತರೆಗೆ. ಏನು ಹೈದರಾಬಾದ್ ಇಷ್ಟು ಬೇಗನೆ ಬಂದಿತೇ ಎನಿಸಿತು ಅರವಿಂದ ಸುಮಿತ್ರೆಯರಿಗೆ. ಎಂದೂ ಎರಡನೇ ತರಗತಿಯಲ್ಲಿ ಪ್ರವಾಸ ಮಾಡದ ಉತ್ತರೆಗೆ ರೈಲ್ವೆ ಪ್ರವಾಸ ಮುಗಿಸಿದಾಗ ಹಾಯ್ ಅನಿಸಿತು. ಡ್ರೈವರ್ ಗಫೂರ್ ಮುಂದೆ ಬಂದು ಸಲಾಂ ಮಾಡಿದ. ಹೊರಗೆ ನಿಂತ ಮರ್ಸಿಡೀಸ್ ಬೆಂಜ್ ನೋಡಿ ಅರವಿಂದನ ಹೊರತು ಎಲ್ಲರೂ ಗಾಬರಿಯಾದರು. ಕಾರು ಲಕ್ಷ್ಮೀ ನಿವಾಸದ ಎದುರಿಗೆ ನಿಂತಾಗ ಸುಬ್ಬುವಿಗೆ ಏನೋ ಆತಂಕ. ಅವನೆಂದೂ ಸಿರಿವಂತರ ಮನೆಗೆ ಹೋಗಿಯೇ ಇಲ್ಲ. ಇಂಥ ಮನೆಯನ್ನು ಹೊಂದಿದ ಬಳಗದವರೂ ಇಲ್ಲ. ಪ್ರತಿಯೊಬ್ಬರಿಗೂ ಬೇರೆ ಕೋಣೆಯ ಏರ್ಪಾಟಾಗಿತ್ತು. ಅರವಿಂದನಿಗೆ ಶ್ರೀಮಂತಿಕೆ ಹೊಸದಲ್ಲ. ಅಲ್ಲದೆ ಅವನ ದೃಷ್ಟಿಯಲ್ಲಿ ಅದಕ್ಕೆ ಬೆಲೆಯಿಲ್ಲ. ಈ ವೈಭವ ನೋಡಿ ಜಾನಕಿಗೆ ಉತ್ತರ ಹೇಗೆ ಹಾಸ್ಟೆಲ್ನಲ್ಲಿ ರೂಮ್ ಶೇರ್ ಮಾಡುತ್ತಿದ್ದಳು ಅನಿಸಿತು. ಅಲ್ಲಿ ಮೂವರು ಅಡಿಗೆಯವರು. ತರತರಹದ ಭೋಜನ. ಉತ್ತರೆ ಮೆಸ್ನಲ್ಲಿ ಹೇಗೆ ಊಟ ಮಾಡುತ್ತಾಳೆ? ಸುಮಿತ್ರೆಗೆ ಅನಿಸಿತು. ಎಲ್ಲರಂತೆ ಕಾಣುವ ಕಂಪ್ಯೂಟರ್ ಸೆಂಟರಿನಲ್ಲಿ ಕೆಲಸ ಮಾಡುವ ಉತ್ತರೆಯ ಆಳ ಅನೇಕರಿಗೆ ತಿಳಿಯದು. ಹೈದರಾಬಾದಿನ ಮದುವೆ ಮುಗಿಸಿ ಸಾಲಾರ್ಜಂಗ್ ಮ್ಯೂಸಿಯಂ ನೋಡಿ ಮತ್ತೆ ಎರಡನೇ ತರಗತಿಯ ರೈಲು ಹತ್ತಿದಾಗ ಅರವಿಂದ ಮತ್ತು ಉತ್ತರೆಯನ್ನು ಬಿಟ್ಟು ಎಲ್ಲರೂ ಮೂಕವಿಸ್ಮಿತರಾಗಿದ್ದರು. ತಿರುಗಿ ಬರುವಾಗ ಸುಬ್ಬು, ನೀವು ಬೇಕಾದರೆ ಫಸ್ಟ್ ಕ್ಲಾಸಿನಲ್ಲಿ ಬನ್ನಿ. ಯಾಕೆ? ನಾನು ನಿಮ್ಮ ಎಲ್ಲರೊಳಗೆ ಒಬ್ಬಳಲ್ಲವೇ? ಆ ತರಹ ನಾನು ವರ್ತಿಸಿದ್ದೇನೆಯೇ ಎಂದು ನೊಂದು ನುಡಿದಳು ಉತ್ತರ.
ಹಾಗಲ್ಲ ಉತ್ತರಾ. ಏನೋ ಹೇಳಲು ಹೋಗಿ ಸುಬ್ಬು ಸುಮ್ಮನಾದ. ಇರಲಿ, ಉತ್ತರಾ ನಮ್ಮೊಂದಿಗೆ ಬರಲಿ. ಈ ಜೀವನ ಕಲಿಯಲಿ ಎಂದ ಅರವಿಂದ. ಇದಷ್ಟೇ ಅಲ್ಲ, ಜೀವನ ಅವಳಿಗೆ ಅನೇಕ ಪಾಠ ಕಲಿಸಿದೆ. ಯೌವನ ಜೀವನದ ಒಂದು ಪರ್ವಕಾಲ. ಎಂಥೆಂಥ ಅಘಟಿತ ಘಟನೆಗಳು ಕಥೆಯಂತೆ ಆಗ ನಡೆದು ಹೋಗುತ್ತವೆ. ಅತ್ಯಂತ ಕುರೂಪಿಯೂ ಪ್ರೇಮಿಯ ಕಣ್ಣಲ್ಲಿ ತ್ರಿಪುರ ಸುಂದರಿಯಾಗಿ ಕಾಣುತ್ತಾಳೆ. ಒಲವು, ಪ್ರೀತಿ, ನಂಬಿಕೆ, ಪ್ರೇಮ ಇವೆಲ್ಲ ಆ ವಸಂತ ಮಾಸದಲ್ಲಿ ಮೂಡುವ ಭಾವನೆಗಳು. ಮುಂದೆ ಕಾಲ ಸರಿದು ಹೋದಾಗ ಅದ್ಹೇಗೆ ಇಂಥ ವ್ಯಕ್ತಿಯನ್ನು ನಾನು ಪ್ರೀತಿಸಿದೆ ಎಂದು ಪಶ್ಚಾತ್ತಾಪ ಪಡುವವರೂ ಇದ್ದಾರೆ. ದೇವರೇ, ಆಗಿನ ಆ ಪ್ರೀತಿ ಪ್ರೇಮ ಮುಂದೆ ಯಾಕೆ ಉಳಿಯಲಿಲ್ಲ? ಜೀವನವೆಲ್ಲ ಅಂಥ ವಸಂತ ಮಾಸವೇ ಎಂದು ತಿಳಿದಿದ್ದೆವಲ್ಲ ಎಂದು ಪರಿತಪಿಸುವವರೂ ಅನೇಕರು. ಪ್ರೇಮದಲ್ಲಿ ಏನು ನಡೆದಿಲ್ಲ? ಅನೇಕ ರಣಾಂಗಣಗಳೇ ಎದ್ದು ನಿಂತಿವೆ. ವೀರಗಾಥೆಗಳು, ಕಲ್ಲಿನ ಮೇಲೆ ಕೆತ್ತಿದ ಕಥೆಗಳು, ಜಾನಪದ ಗೀತೆಗಳು ಜಗತ್ತಿನ ಯಾವುದೇ ಭಾಷೆ, ದೇಶ, ಕೋಶ, ಜನಾಂಗ ಬೇರೆಯಾದರೂ ಪ್ರೇಮ ಎನ್ನುವ ಹೊನ್ನುಡಿ ವಿವಿಧ ಬಣ್ಣಗಳನ್ನೇ ತೋರಿಸುತ್ತದೆ. ಹೃದಯದಲ್ಲಿ ಮೂಡಿದ ಯಾವುದೇ ತಾರ್ಕಿಕ ಭಾವನೆಯಿಲ್ಲದ ಪ್ರೇಮದ ಕಂದಕಗಳಲ್ಲಿ ಮೊದಲು ಎದ್ದವನು ಗೋಪಾಲ. ಉತ್ತರ ಸುಂದರಿಯಲ್ಲ. ಗೋಪಾಲನೋ ಚೆಲುವರಲ್ಲಿ ಚೆಲುವ. ಉತ್ತರೆ ಸಾಮಾನ್ಯ ರೂಪಿನ ಹುಡುಗಿ. ರೂಪಕ್ಕಿಂತ ಅವಳ ಗುಣ ಉತ್ತಮ. ಗುಣವನ್ನು ನೋಡಿಯೋ ಮತ್ತೇನು ನೋಡಿಯೋ ಗೋಪಾಲ ಅವಳನ್ನು ಹೃದಯಪೂರ್ವಕವಾಗಿ ಪ್ರೀತಿಸಿದ. ಅವಳಿಗೆ ತಿಳಿಯದಂತೆ ಆಕರ್ಷಿಸಲ್ಪಟ್ಟ. ಇನ್ನು ಉತ್ತರೆ. ಸ್ವಭಾವತಃ ಹೆಚ್ಚು ಮಾತನಾಡದ ಉತ್ತರೆ ಯೌವನದಲ್ಲಿ ತನಗೆ ತಿಳಿಯದಂತೆ ಗೋಪಾಲನ ಎಡೆಗೆ ಸೆಳೆತಕ್ಕೆ ಒಳಗಾದಳು. ಅವನ್ಯಾರು, ಅವನ ಅಂತಸ್ತೇನು ಎಂದು ಉತ್ತರೆಗೆ ತಿಳಿದಿದೆ. ಆದರೂ ಆತ ಆಯಸ್ಕಾಂತದಂತೆ ಆಕರ್ಷಿಸಿದ್ದಾನೆ. ಪ್ರಾಯಶಃ ಆತನ ಆಳವಾದ ಪ್ರೇಮವನ್ನು ಅವಳು ಗುರ್ತಿಸಿದ್ದಾಳೆ. ಅವನ ಆರಾಧನಾ ಭಾವವನ್ನು ಅವನ ಕಣ್ಣಲ್ಲಿ ಕಂಡಿದ್ದಾಳೆ. ಕೇವಲ ಅವಳನ್ನೇ ಪ್ರೇಮಿಸುವ ಮೊದಲ ವ್ಯಕ್ತಿ ಆತ. ಗೋಪಾಲನೊಡನೆ ಕೆಲಸ ಮಾಡುವಾಗ ಅವಳಿಗೆ ಇಲ್ಲದ ಉತ್ಸಾಹ. ವಯಸ್ಸೇ ಹಾಗಿದೆಯಲ್ಲ. ಯಾರೋ ಹೇಳಿದ ನೆನಪು. ಹುಡುಗಿಯರು ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷದವರೆಗೆ ತಾಯಿ ತಂದೆಯರಿಗೆ ಅಪರಿಚಿತರಾಗುತ್ತಾರೆ. ಆ ವಯಸ್ಸಿನ ನಂತರ ಮತ್ತೆ ಅವರ ಪರಿಚಯವಾಗುತ್ತದೆ. ಕಂಪ್ಯೂಟರ್ ಸಮಸ್ಯೆ ಪ್ರಾಯಶಃ ಗೋಪಾಲ ಒಬ್ಬನೇ ಕೆಲಸ ಮಾಡಿದರೆ ಹತ್ತು ದಿನದಲ್ಲಿ ಮುಗಿಯುತ್ತಿತ್ತೇನೋ. ಆದರೆ ಉತ್ತರೆಯೊಂದಿಗೆ ಹದಿನಾಲ್ಕು ದಿನ ತೆಗೆದುಕೊಂಡಿತು. ಯಾರು ಹೇಳಿದ್ದು ಈ ಮಾತು? ಬಹಳ ಜನ ಬೇಗನೆ ಕೆಲಸ ಮುಗಿಸುತ್ತಾರೆ. ಜಾನಕಿಗೆ ತಿಳಿದುಹೋಗಿದೆ. ಈ ಕೆಲಸದಿಂದ ಉತ್ತರೆ ಗೋಪಾಲನಿಗೆ ಹತ್ತಿರವಾಗುತ್ತಾಳೆ. ಬೆಣ್ಣೆಯ ಬಳಿ ಬೆಂಕಿ ಇರಿಸಿದರೆ ಬೆಣ್ಣೆಯ ಗತಿ ಏನು? ಆದರೆ ಉತ್ತರ ಚಿಕ್ಕವಳಲ್ಲ. ಅಲ್ಲದೆ ಯಾವುದೇ ಸ್ನೇಹದಲ್ಲಿ ವೈಯಕ್ತಿಕವಾಗಿ ಕೈ ಹಾಕುವುದು ಸರಿಯಲ್ಲ. ಅದು ವ್ಯವಹಾರವೂ ಅಲ್ಲ. ಇದು ಜಾನಕಿಯ ಮತ. ಸುಬ್ಬುವಿಗೆ ಸಹಿತ ಈ ವಿಚಾರ ಗೊತ್ತಿದೆ. ಅದರ ಪರಿಣಾಮವೂ ಗೊತ್ತಿದೆ. ಉತ್ತರೆಯ ಮೇಲೆ ಅವನಿಗೆ ಗೌರವವಿದೆ. ಆದರೆ ಗೋಪಾಲನ ಮೇಲೆ ಅಸೂಯೆಯಿದೆ. ಅರವಿಂದನೂ ಅದೇ ವೇಳೆಗೆ ಕಂಪ್ಯೂಟರ್ ಸೆಂಟರಿನಲ್ಲಿ ಕೆಲಸ ಮಾಡುತ್ತಿದ್ದರೂ ಈ ಇಬ್ಬರ ಜೋಡಿ ನೋಡುತ್ತಿದ್ದರೂ ಅಂಥ ಯಾವ ವಿಚಾರವೂ ಸುಳಿದಿರಲೇ ಇಲ್ಲ. ಅಂತೆಯೇ ಸುಮಿತ್ರೆ. ಅವಳು ಮತ್ತು ಅವಳ ಲ್ಯಾಬ್. ಹೊರಗಿನ ಜಗತ್ತೇ ಅಪರಿಚಿತ. ಅವರಿಬ್ಬರ ಮನೋಭಾವದಲ್ಲಿ ಅಂಥ ಯೋಚನೆಯಂತೂ ಸುಳಿಯುವುದೇ ಇಲ್ಲ. ಅಕಸ್ಮಾತ್ ಬಂದರೂ ಅದಕ್ಕೆ ಅವರು 'ಹೌದೇ? ಒಳ್ಳೆಯದು' ಎನ್ನುತ್ತಾರೆಯೇ ಹೊರತು ಬೇರೆ ಯಾವ ಅರ್ಥ, ವಾದ ಮಾಡುವುದಿಲ್ಲ. ಇವರದೊಂದು ಬುದ್ಧಿಜೀವಿಗಳ ಜಗತ್ತು. ಬೆಂಗಳೂರಿನ ಚೇಂಬರ್ ಆಫ್ ಕಾಮರ್ಸಿನಲ್ಲಿ ಉತ್ತರಾಳ ತಂದೆ ವೆಂಕಟೇಶ್ವರರಾವ್ರವರ ಭಾಷಣವಿತ್ತು. ಉತ್ತರಾ ಹಾಸ್ಟೆಲಿನಿಂದ ಹೊರಬಂದಾಗ ಗೋಪಾಲ ಗೇಟ್ ಬಳಿ ನಿಂತಿದ್ದ. ಏನು ಒಬ್ಬರೇ ಎಲ್ಲಿಗೆ? ಸಖಿಯರಿಲ್ಲವೆ? ನಾನೇನು ರಾಜಕುಮಾರಿಯಲ್ಲ. ನೀವೆಲ್ಲಿ? ಏನೋ ಕೆಲಸದ ಮೇಲೆ. ನಾನೂ ಕೆಲಸದ ಮೇಲೆ. ಉತ್ತರಾ ಎಲ್ಲಿಗೆ ಹೋಗಬೇಕೆಂದು ಊಹಿಸುತ್ತ ಮೆಜೆಸ್ಟಿಕ್. ಹೌದು. ಸಿನಿಮಾಕ್ಕೋ? ಛೆ ಒಬ್ಬಳೇ ಸಿನಿಮಾಕ್ಕೆ? ಯಾಕೆ ಕಂಪನಿ ಕೊಡಲೇ? ನಾನೂ ಬರಲೇ? ಗೋಪಾಲ ತಾನು ಹೋಗುವ ಕೆಲಸ ಮರೆತು ಸಿನೆಮಾದ ಆತುರ ತೋರಿಸಿದ. ಮಿಸ್ ರಾವ್, ನಾನು ಅಪರಿಚಿತರೊಡನೆ, ಅದರಲ್ಲಿಯೂ ಬ್ರಹ್ಮಚಾರಿಯೊಡನೆ ಎಂದೂ ಸಿನಿಮಾ ನೋಡುವುದಿಲ್ಲ. ಮಿಸ್ ರಾವ್, ನಾನು ಈಗ ಅಪರಿಚಿತನಲ್ಲ. ಇರಲಿ, ಉಳಿದ ಅರ್ಧ ಭಾಗ ನೀವು ಅಲ್ಲಗಳೆಯುವಂತಿಲ್ಲ. ಉತ್ತರೆಯ ಹಾಸ್ಯಕ್ಕೆ ಗೋಪಾಲ ನಕ್ಕುಬಿಟ್ಟ. ಅಷ್ಟರಲ್ಲಿ ಬಸ್ ಬಂದಿತು. ಗೋಪಾಲ ಮುಂದಾಗಿ ಎರಡು ಮೆಜೆಸ್ಟಿಕ್ ಅಂದ. ಮತ್ತು ತಾನು ತರುಣಿಯರೊಡನೆ, ಅದೂ ಅವಿವಾಹಿತ ತರುಣಿಯರೊಡನೆ ಸಿನಿಮಾ ನೋಡಲು ಇಚ್ಛಿಸುತ್ತೇನೆ ಎಂದು ಉತ್ತರೆಗೆ ಉತ್ತರ ಕೊಟ್ಟ. ಗೋಪಾಲನ ಸಾನ್ನಿಧ್ಯದಲ್ಲಿ ಮೌನಿಯಾದ ಉತ್ತರಾ ಮಾತುಗಾತಿಯಾಗುತ್ತಿದ್ದಳು. ಇಬ್ಬರೂ ಚೇಂಬರ್ ಆಫ್ ಕಾಮರ್ಸ್ಗೆ ನಡೆದರು. ಉತ್ತರಾ ಇಂದಿನ ಭಾಷಣಕ್ಕೆ ನೀವು ಬಂದಿರಾ? ಹೌದು. ನಾನಾದರೋ ಸಿವಿಲ್ ಇಂಜಿನಿಯರ್. ನಿಮಗೇಕೆ ಇದರ ಗೊಡವೆ? ನಾನು ಸುಮ್ಮನೆ ಬಂದೆ. ಲೆಕ್ಚರ್ ಮುಗಿದ ಮೇಲೆ ಏನು ಮಾಡುತ್ತೀರಿ? ನಾನು ನಿಮಗೆ ಡಿನ್ನರ್ ಕೊಡಬೇಕು. ಹಿಂದೆ ಬೆಟ್ ಸೋತಿದ್ದು ಜ್ಞಾಪಕವಿದೆಯಲ್ಲ? ಹಿಂದಿನ ನೆನಪಿನಿಂದ ಉತ್ತರಾ ನಕ್ಕಳು. ನೆನಪಿದೆ. ಹಾಗಾದರೆ ಎಲ್ಲಿ? ಕಾಮತ್? ಬೇಡ. ಕಾವೇರಿ? ಬೇಡ. ಸರಿ, ನಿಮ್ಮ ಒಪ್ಪಂದ ನಿಮ್ಮ ಆಯ್ಕೆ. ಇಂದು ಬೇಡ. ಮೀನು ನೀರಿನಲ್ಲಿ ನುಣುಚುವಂತೆ ಉತ್ತರೆ ಜಾರಿ ಹೋಗುತ್ತಿದ್ದಂತೆ ಗೋಪಾಲನಿಗೆ ಅನಿಸಿತು. ನೋಡಿ, ನೀವು ಅಶೋಕ ಅನ್ನಬಹುದು. ಆದರೆ ಅದು ನನಗೆ ಸಾಧ್ಯವಿಲ್ಲ. ಆದರೆ ಡಚಿಂಗ್. ಗೋಪಾಲನಿಗೆ ಕೋಪ ಬಂದಿತು. ಉತ್ತರಾ ಯಾಕೆ ಹೀಗೆ ಮಾಡುತ್ತೀರಿ? ಉತ್ತರಾ ಯಾಕೆ ಹೀಗೆ ಮಾಡುತ್ತೀರಿ? ಗೋಪಾಲ ಮೆತ್ತಗೆ ಭಾಷಣಕಾರರು ಇನ್ನೇನು ಬರುವರು. ಅಯ್ಯೋ ಇವೆಲ್ಲ ಎಂಥ ಭಾಷಣ? ಇವರಿಗೆಲ್ಲ ನಿಜವಾದ ಪ್ರಾಬ್ಲಂಗಳು ಗೊತ್ತೇ ಇಲ್ಲ. ಫೈವ್ ಸ್ಟಾರ್ ಕಲ್ಚರ್, ದುಡ್ಡಿದೆ ಅಂತ ವೈಭವ ತೋರಿಸ್ತಾರೆ. ಹಾಗಾದರೆ ನೀವೇಕೆ ಬಂದಿರಿ? ಬೇಕೂಂತಲೇ ಬಂದೆ. ಇವರ ಅಜ್ಞಾನದ ಪರಿಧಿ ನೋಡಲು ಬಂದೆ. ನೀವೇಕೆ ಬಂದಿರಿ? ಗೋಪಾಲ ಮತ್ತೆ ಕೇಳಿದ.
ಏಕೆಂದರೆ ಈ ಭಾಷಣಕಾರರು ನನ್ನ ತಂದೆ. ಬರಸಿಡಿಲು ಬಡಿಯಲಿಲ್ಲ, ಪ್ರಳಯವೂ ಆಗಲಿಲ್ಲ, ಮಹಾಪೂರವೂ ಉಕ್ಕಲಿಲ್ಲ. ಆದರೆ ಉತ್ತರೆಯ ಮಾತಿನಿಂದ ಗೋಪಾಲ ಕಲ್ಲಾಗಿ ಹೋದ. ಉತ್ತರೆಯನ್ನು ಕರೆಯಲು ಯಾರೋ ಬಂದರು. ಅವಳು ಗೋಪಾಲ ನಾಳೆ ಸಿಗುತ್ತೇನೆ ಎಂದು ಉತ್ತರಕ್ಕೆ ಕಾಯದೆ ಹೊರಟು ಹೋದಳು. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ತಿಳಿ ಹೇಳಿ ಸಾಕಾದರೆ ಬಿಟ್ಟು ಬಿಡಿ. ನಿಮ್ಮ ಸಮಯ ವ್ಯರ್ಥ ಮಾಡಬೇಡಿ. ತಮ್ಮ ಸಮಯ ಬಂದಾಗ ತಾವಾಗಿಯೇ ತಿದ್ದುವರು, ಬೇಕಿದ್ದರೆ ಕಾದು ನೋಡಿ. ವಿಕೃ ಗೋಕಾಕ್. ಧನ್ಯವಾದಗಳು. ರಾಧೇ ಕೃಷ್ಣ.